ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಬಾಗಲಕೋಟ್ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ್. ಈ ಶಾಲೆಯಲ್ಲಿ ಮಕ್ಕಳ ಸಂಸತ್ತು ರಚನೆಗಾಗಿ ಚುನಾವಣೆ ನಡೆಸಲಾಗಿದೆ. ಮಕ್ಕಳು ನಾಮಪತ್ರಿಕೆ ಸಲ್ಲಿಸಿ ತಮ್ಮ ತಮ್ಮ ಪ್ರಚಾರವನ್ನು ಬಹಳ ಅದ್ಧೂರಿಯಾಗಿ ನಡೆಸಿ ತಮ್ಮ ಮತಗಳನ್ನು ಗಿಟ್ಟಿಸಿಕೊಂಡಿದ್ದಾರೆ. ಈ ಮತ ಚಲಾವಣೆಯ ವಿಹಂಗನ ನೋಟ ಹೀಗಿದೆ ನೋಡಿ.
25 ಮತ್ತು 26ನೆಯ ಶಾಲಾ ಸಂಸತ್ತಿಗೆ ನಡೀತಕ್ಕಂಥ ಒಂದು ಚುನಾವಣೆ ಪ್ರಕ್ರಿಯೆ. ಸಂವಿಧಾನದಲ್ಲಿ ಚುನಾವಣೆಗೆ ತನ್ನದೇ ಆದಂಥ ಒಂದು ಶಾಲಾ ಹಂತದಲ್ಲಿ ಸಂಸತ್ತು ರಚನೆಗಾಗಿ ನಡೀತಕ್ಕಂಥ ಪ್ರಕ್ರಿಯೆ.
ನಮಸ್ಕಾರ. ನಮಸ್ಕಾರ. ಇವನ ಹೆಸರು ಅಭಯ್ ಯಲ್ಲಪ್ಪ ನೀರೋಣಿ. ಇವು ಎಲೆಕ್ಷನ್ ನಿಂತನು ಕ್ರಮ ಸಂಖ್ಯೆ 2. ಗುರುತ ಬ್ಲ್ಯಾಕ್ ಬೋರ್ಡ್ ಐತಿ.
ಹೇಳ್ರಿ.
ಇದು ಪಿಂಕ್ ಬೋತ್ರಿ ಮೇಡಮ್.
ಬರ್ರಿ.
ಸರ್, ಇಲ್ಲ ರೀ, ಮತಗಟ್ಟೆ 2. ಬರ್ರಿ ಬರ್ರಿ ಬರ್ರಿ.
ನಮಸ್ಕಾರ ಸರ್.
ನಾವು
ನಾವು ಏಜೆಂಟ್ ಇದ್ದೇವೆ ಸರ್.
ಕೂಡ್ರಿ.
ನಮಸ್ಕಾರ ರೀ ಮೇಡಮ್ ರೀ, PRO ಯಾರ್ರಿ?
ಹಾ, ಬರ್ರಿ, ನಮಸ್ತೆ, ಬರ್ರಿ.
ನಾ ಏಜೆಂಟ್ ರೀ ಮೇಡಮ್ ರೀ.
ಹಾ, ಆಯ್ತು, ಕೂತ್ಕೊಳ್ರಿ. ಏಳನೇ ತರಗತಿ ವಿದ್ಯಾರ್ಥಿ ಸುಕನ್ಯಾ ಕಚ್ಚು. ಬರ್ರಿ.
ಏಳು ಹಾಕ್ಬೇಕು ನೋಡಿ, ತಗೋ. ಅಲ್ಲಿ ಹೋಗಿ ತಗೊಂಡ್.
ನೀವು ಏಜೆಂಟ್ರು ಗಮನ ಜನಕ್ಕೆ ಓಟ್ ಹಾಕ್ಬೇಕು, ಹುಡುಗಿಯರಿಗೆ ಏಳು ಜನಕ್ಕೆ ಓಟ್ ಹಾಕ್ಬೇಕು. ಈ ರೀತಿ ಮಡ್ಸ್ಬೇಕಿದೆ. ಈಗ ನೋಡು, ಈ ರೀತಿ ಮಡ್ಚೆ, ಈ ರೀತಿ.
ಎಡಗೈ ತೋರ್ಬೆರಳು ಮುಂದಿಡು.
ಏಜೆಂಟ್ರದ್ದು ನೀವು ಎಲ್ಲ ಸಹಿ ಮಾಡೋದಿರ್ತದ, ಈಗ ಬರ್ರಿ ಬರ್ರಿ. ನೀನ ಹೌದನ್ನಲ್ಲೋ? ಹಾ, ಒಳ್ಳೇದು. ಇಲ್ಲೊಂದು ಸಹಿ ಮಾಡಿ.
ಮೇಡಮ.
ಏನಮ್ಮ? ಏನು?
ಸಹಿ ಮಾಡಿ.
ಅದರಿಂದ ನಾವು
ಸಹಿ ಮಾಡಿ ಕ್ಲೋಸ್ ಮಾಡಬೇಡ.
ಅದ ರಟ್ಟಿನ ತೆಳಗ್ ಹೋಗೈತಿ ನೋಡು.
ಹಿಂಗೆ ಮಡಿಸಿ ಓಪನ್ ಇರಬಾರ್ದು.
ಇಲ್ಲ ಹೊರಗಾಕು.
ಇಬ್ರು ಮೂರು ಮಂದಿ ಅಷ್ಟೇ ಭಾಳ ಕೆಲಸ.
ಬ್ಯಾಡ. ಎಲೆಕ್ಷನ್ ನೇಮ್
ನಿನಗೆ ಪವರ್ ಇರ್ತದೆ, ಹೋಗಿ PR ಹೇಳಿ ಕೇಳ್ಬೇಕ.
ಏ, ಅವ ಹೆಂಗಂದ್ರೆ ಕೇಳಿಲ್ಲ.
ಏ ನಡ್ರಿ, ಒಮ್ಮೆ ಗಲಾಟೆ ಆಗ್ತದ.
ಈಗ ಸಹಿ ಮಾಡ್ತೀನಿ. ನೀ ಸಹಿ ಮಾಡ್ತೀನಿ. ನೀನು ನೀನು ಸಹಿ ಮಾಡ್ತೀಯ ನೀನು?
ಎಲ್ಲ ವಿಡಿಯೋ ಮಾಡತ್ತೀನಿ, ಏನು ಕೆಲಸ?
ಯಾವ ಬರಂಗಿಲ್ಲ.
ತಪ್ಪ ಮಡ್ಚೀರಿ ನೀವು.
ನೋಡ್ರಿ.
ನಾವು ಬೇಕಾದ್ ಅದು ಆಕ್ಚುಲಿ ತಪ್ಪು.
ಕೈಗೆ.
ಮುಂದಿನ ಮುಂದಿನ.
ಹೌದಾ? ಹೌದು ಸರ್, ನಮಸ್ತೆ ಸರ್. ನಮಸ್ತೆ ಸರ್. ಸಹಿ ಮಾಡಿ ಸರ್. ಅಲ್ಲಿ ಹೋಗಿ ಸರ್.
ಸರ್, ಎಷ್ಟಾದ್ರೂ ವೋಟಿಂಗ್ ಈಗ?
ಏನಿದು ಈಗ ಏಳಾಗ್ಯಾವ.
ಏಳಾಗ್ಯಾವ್ರಿ?
ಏನು ಸರ್ ಬಸ್?
ಎಲ್ಲ ಸುರಕ್ಷಿತವಾಗಿ ಇಡತ್ತಲ್ರಿ?
ಬೆಂಗಳೂರು ಹೆಂಗೇನಲ್ಲ ನೀನು?
ಆಯ್ತು.
ಆ ಇಬ್ಬರು.
Start sir.
ಒಟ್ಟು ಮತದಾರರ ಪಟ್ಟಿಯಲ್ಲಿ ಇರ್ತಕ್ಕಂಥ ಮತದಾರರು 279. ಇವತ್ತಿನ ದಿವಸ ಮತದಾನ ಮಾಡಿರ್ತಕ್ಕಂಥವ್ರು 245. ಹಾಗಿರುವುದರಿಂದ 87.81ರಷ್ಟು ಮತದಾನ ಆಗಿದೆ. ತಾವುಗಳು ಯಾರಾದರೂ ನಿಮಗೆ ಕೇಳಿದರೆ ನೀವು ಅವ್ರಿಗೆ ಹೇಳಬೇಕು, ಮತದಾನ 87.81 ಆಗಿದೆ.
ಸರ್.
ನೋಡ್ರಿ, ಏಜೆಂಟ್ರಿಗೆ ಹೇಳ್ತಾ ಇದ್ವಿ, ಸಮಯ ಮುಗ್ದದೀಗ. ನಾವೇನದ ಅದನ್ನು ಡಬ್ಬಿ ಪ್ಯಾಕ್ ಮಾಡ್ತೀವಿ, ನಿಮ್ಮ ಸಮಕ್ಷಮದಲ್ಲೇ ಮಾಡ್ತೀವಿ, ನೀವು ಕೂಡ ಇದ್ದೀರಿ ಅಂತ ಅರ್ಥ. ಅದಕ್ಕೇನದ ಅದ್ರ ಮೇಲೆ ನಾವು ಸಿಗ್ನೇಚರ್ ಮಾಡೋದ್ರ ಮೂಲಕ ಅದನ್ನು ಪ್ಯಾಕ್ ಮಾಡ್ತಾ ಇದ್ದೀವಿ. ನಿಮ್ಮ ಸಮಕ್ಷಮದಲ್ಲೇ ಮಾಡ್ಲಿಕ್ಕೆ ನೋಡ್ರಿ, ಹೌದಾ? ಈಗ ಪ್ಯಾಕ್ ಆತ್ ನೋಡ್ರಿ. ಇದನ್ನ ನಾವು ತೆಗಿಯಂಗಿಲ್ಲ, ಮತ್ತು ಸುರಕ್ಷಿತ ಸ್ಥಳದೊಳಗೆ ಇದನ್ನ ಇರಿಸ್ತೀವಿ. ಸರಿ ಸರ್, ಅದು ಟಿಸ್ಕೋ ತರಿಸಿ, ಅದ್ರ ಮೇಲೆ ಟಿಸ್ಕೋ ಹಚ್ಬಿಡಿ, ಯಾಕೋ ಸರಿ. ಇಲ್ಲ, ಟಿಸ್ಕೋ ಹಚ್ಬಿಡಕ್ಕಂತ ಸರ್.
ಸರಿ.
ಇದನ್ನ ನಾವು ಏನು ಮಾಡ್ತೀವಿ, ಸುರಕ್ಷಿತವಾಗಿ ಇವ್ರ ಸಮ್ಮುಖದಲ್ಲಿ ಇವ್ರ ಜೊತೆಯಲ್ಲಿ ಮಿಲಿಟರಿ ಹ್ಯಾಂಡ್ ಇದಾರಲ್ಲ, ಅವ್ರನ್ನ ಕರ್ಕೊಂಡು ನಾವು ಸುರಕ್ಷಿತವಾಗಿ ವಾಹನದ ಮೂಲಕ ಒಯ್ದು ಭದ್ರತಾ ಕೊಠಡಿಯಲ್ಲಿ ಇಡ್ತೇವೆ. ನಾಳೆಗೆ ಏನದ ಎಣಿಕೆ ಕಾರ್ಯಕ್ರಮದ ಆ ಸಂದರ್ಭದೊಳಗೆ ನೀವು ಏಜೆಂಟ್ರು ಬರ್ರಿ, ನಿಮ್ಮ ಕಾರ್ಡ್ಗಳನ್ನು ತೊಗೊಂಡು ಬರ್ರಿ. ಅಲ್ಲಿ ಎಣಿಕೆ ಕಾರ್ಯಕ್ರಮ ನಮ್ಮ ರಿಟರ್ನಿಂಗ್ ಆಫೀಸರ್ಸ್ ಅದನ್ನು ನಡೆಸಿಕೊಡ್ತಾರೆ. ಹೌದಾ? ಒಳ್ಳೆಯದು. ಹೋಗಿ ಬರ್ರಿ. ಬಂದು ನೋಡ್ರಿ.
ಏ, ಕೆಳಗ್ ಕುಂತ್ರಲೇ, ಅದನ್ನು ನೋಡದ.
ಏನು ಕೆಲವರು ಏನು ಓದಾಕಿಲ್ಲ.
ಪ್ರಮಾಣವಚನ ಬೋಧಿಸ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ನಿಂತ್ಕೊಳ್ರಿ. ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸಂಸತ್ ಸದಸ್ಯರು ಕೂಡ. ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ ಶಾಲೆಯ ವಿದ್ಯಾರ್ಥಿಗಳಾಗಿದ್ದು, 2025 ಮತ್ತು 26ನೇ ಸಾಲಿಗೆ ನಡೆದಂಥ ಸಂಸತ್ ಚುನಾವಣೆಯಲ್ಲಿ ತಮ್ಮೆಲ್ಲರ ಪ್ರತಿನಿಧಿಗಳಾಗಿ ಆಯ್ಕೆಯಾಗಿದ್ದು, ನಮಗೆ ಎಲ್ಲ ಗುರುಬಳಗ ಹಾಗೂ ತಾವುಗಳು ನಿರ್ವಹಿಸಿಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳನ್ನು ಇನ್ನು ಮುಂದೆ ಶಾಲೆಯಲ್ಲಿ ನಡೀತಕ್ಕಂಥ ಸರ್ವ ಕಾರ್ಯಗಳಲ್ಲಿಯೂ ಕೂಡ ನಾವು ನಮ್ಮನ್ನು ತೊಡಗಿಸಿಕೊಂಡು.